ಬೆಂಗಳೂರು ದಕ್ಷಿಣ ಲೋಕಸಭಾ ಅಭ್ಯರ್ಥಿಯಾದ ಸೌಮ್ಯಾರೆಡ್ಡಿ ಅವರು ಇಂದು ನಾಲ್ಕನೇ ಹಂತ ಜಯನಗರದ ಶ್ರೀ ಗಣೇಶ ದೇವಸ್ಥಾನದಲ್ಲಿ ವಿಶೇಷ ಪೂಜೆಯನ್ನ ಸಲ್ಲಿಸಿ ಸಾವಿರಾರು ಕಾಂಗ್ರೆಸ್ ಮುಖಂಡರು ಕಾರ್ಯಕರ್ತರೊಂದಿಗೆ ಮೆರವಣಿಗೆಯನ್ನ ಮಾಡುವುದರ ಮುಖಾಂತರ ನಾಮಪತ್ರವನ್ನ ಸಲ್ಲಿಸಿದರು ಇದೇ ಸಂದರ್ಭದಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಕೆಪಿಸಿಸಿ ಸಂಯೋಜಕರು ಹಾಗೂ ಕಾಂಗ್ರೆಸ್ ಮುಖಂಡರು ಆದಂತಹ ಸಂಜಯ್ ಗೌಡ ಸಮಾಜ ಸೇವಕರು ಹಾಗೂ ಕಾಂಗ್ರೆಸ್ ಮುಖಂಡರಾದ ಎಸ್ಟಿಡಿ ಕೆ ಮಂಜುನಾಥ್ ಪದ್ಮನಾಭನಗರ ಗಣೇಶ ವಾರ್ಡ್ನ ಅಧ್ಯಕ್ಷರಾದ ಹರೀಶ್ ಬಾಬು ರಘುನಾಥ್ ನಾಯ್ಡು ವಿಜಯನಗರ ಕ್ಷೇತ್ರದ ಶಾಸಕರಾದ ಎಂ ಕೃಷ್ಣಪ್ಪ ಕಾಂಗ್ರೆಸ್ ಮುಖಂಡರಾದ ಡಾ ಪ್ರಸಾದ್ ಬಾಬು ಕಬಡ್ಡಿ ಬಾಬು ಅವರು ಭಾಗವಹಿಸಿದರು ನಮಸ್ಕಾರ ಇವತ್ತು ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಸೋಮ್ಯ ರೆಡ್ಡಿ ಮೇಡಮ್ ಅವರು ನಾಮಪತ್ರ ಸಲ್ಲಿಸಕ್ಕೆ ಬಂದವರ ಅದೇ ರೀತಿ ರಾಮಲಿಂಗರೆಡ್ಡಿ ಸಾಹೇಬ ಸಿದ್ದರಾಮಯ್ಯ ಸಾಹೇಬರು ಡಿ ಕೆ ಶಿವಕುಮಾರ್ ಸಾಹೇಬ್ರ ಆಶೀರ್ವಾದದಿಂದ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಶ್ರೀಮತಿ ಸೋಮರೆಡ್ಡಿ ಅವರು ನಿಲ್ ನಿಲ್ಲಿಸಿದ್ದಾರೆ ಅವ್ರನ್ನ ಹೆಚ್ಚಿನ ಬಹುಮತದಲ್ಲಿ ಎಂಟು ವಿಧಾನಸಭಾ ಕ್ಷೇತ್ರ ಬೊಮ್ಮೆಳ್ಳಿ ಜಯನಗರ ಬಿ ಟಿ ಎಂ ಕ್ಷೇತ್ರ ಬಸವನಗುಡಿ ಪದ್ಮನಾಭನಗರ ನಗರ ಚಿಕ್ಕಪೇಟೆ ವಿಜಯನಗರ ಎಲ್ಲ ಕಾಂಗ್ರೆಸ್ ಅಭಿಮಾನಿಗಳು ಹೆಚ್ಚಿನ ಬಹುಮತದಲ್ಲಿ ಗೆಲ್ಸ್ ಕಳಿಸ್ಬೇಕು ಕಾರಣ ಇಷ್ಟೇ ಸೌಮ್ಯ ಅವರು ವಿಧಾನಸಭಾ ಕ್ಷೇತ್ರದಲ್ಲಿ ಹದಿನಾರು ಮತಗಿಂದ ಸೋತಿದ್ದಾರೆ ಏನಕ್ಕೆ ಕಾರಣ ಏನಂದರೆ ನಾವು ಅದರಲ್ಲಿ ಇನ್ನೂರೈವತ್ತು ಓಟಲ್ಲಿ ಗೆದ್ದಿದ್ದೀವಂತ ಡಿಕ್ಲೇರ್ ಮಾಡಿ ಒಂದೂವರೆಯಲ್ಲಿ ಕಳಿಸ್ಬಿಟ್ರು ಎಲ್ಲ ಬಿ ಜೆ ಪಿ ಅಭ್ಯರ್ಥಿನೂ ನಾವು ಸೋತ್ವಿ ಅಂತ ಹೊರಟೋದ್ರು ಜಯನಗರ ವಿಧಾನಸಭೆ ಚುನಾವಣೆಯಲ್ಲಿ ಆಮೇಲೆ ಇದೇ ತೇಜಸ್ವಿ ಸೂರ್ಯ ಅವರು ಮೋಸದಿಂದ ಅವರು ಬ್ಯಾಲೆಟ್ ಪೇಪರಲ್ಲಿ ಮೋಸದಿಂದ ಅವರು ನಮಗೆ ಮೋಸ ಮಾಡಿ ಇದೇ ಸದಸ್ಯ ಸೂರ್ಯ ನಮ್ಮ ಮೇಡಮ್ಗೆ ತೊಂದರೆ ಕೊಟ್ಟಿದ್ದಾರೆ ಆ ಹೆಣ್ಮಗು ಶಾಪ ಆ ಹೆಣ್ಮಗು ಕಣ್ಣೀರು ಸುಮ್ಮನೆ ಬಿಡೋಲ್ಲ ಆ ಅಮ್ಮನ ಆ ಅಮ್ಮನ ನೋವು ಅವನಿಗೆ ತೊಂದರೆ ಕೊಟ್ಟೇ ಕೊಡ್ತೈತೆ ನಮ್ಮ ಬೆ ಬೆಂಗಳೂರು ದಕ್ಷಿಣ ಕ್ಷೇತ್ರದಿಂದ ಅವರು ಸೋತಿ ಮನೆ ಸೇರ್ತಾರೆ ತೇಜಸ್ವಿ ಸೂರ್ಯ ಈ ಬಾರಿ ಅವ್ರಿಗೆ ಎಲ್ಲ ಕಾಂಗ್ರೆಸ್ ಅಭಿಮಾನಿಗಳಿಂದ ಮತ್ತು ಹೆಣ್ಮಕ್ಳಿಂದ ಧಿಕ್ಕಾರ ಅಂತ ಹೇಳಿ ನಾವು ಇದು ಮಾಡ್ತೀವಿ ಕಾರಣ ಇನ್ನು ಒಂದು ಇನ್ನೊಂದು ಉದಾಹರಣೆ ಇದೇ ಥರ ಬೆಂಗ್ ಕನಕಪುರ ವಿಧ ಲೋಕಸಭಾ ಕ್ಷೇತ್ರದಲ್ಲಿ ಒಂದು ಕಾಲದಲ್ಲಿ ಈ ನಮ್ಮ ಡಿ ಕೆ ಸಾಹೇಬರು ತೇಜಸ್ವಿನ ಕರ್ಕೊಂಬಂದು ದೇವೇಗೌಡರ ಮೇಲೆ ನಿಲ್ಲಿಸಿದ್ರು ಅವತ್ತು ಇದೇ ಥರ ದೇವೇಗೌಡ್ರನ್ನ ಸೋಲಿಸಿ ಡಿ ಕೆ ಶಿವಕುಮಾರ್ ಸಾಹೇಬರು ಅವತ್ತು ಕಳಿಸಿದ್ರು ಆ ಉದಾಹರಣೆನೇ ಇವತ್ತು ನಮ್ಮ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದಲ್ಲಿ ಡಿ ಕೆ ಶಿವಕುಮಾರ್ ಸಾಹೇಬರು ಸಿದ್ದರಾಮಯ್ಯ ಸಾಹೇಬರು ನಮ್ಮ ರಾಮಲಿಂಗರೆಡ್ಡಿ ಸಾಹೇಬರು ಅವರ ಕೋರಿಕೆ ನೆರವೇರುತ್ತೆ ಈ ಅಮ್ಮ ಸೌಮ್ಯ ರೆಡ್ಡಿ ಇದೇ ಜೂನ್ ಆರನೇ ತಾರೀಕು ಕೌಂಟಿಂಗ್ ದಿವಸ ಗೆದ್ದು ಬಂದಿರ್ತಾರೆ ವಿಜಯಾಗಿ ಬಂದಿರ್ತಾರೆ ಇವರು ಓಡೋಗಿರ್ತಾರೆ ಯಾರು ನಮ್ಮ ತೇಜಸ್ವಿ ಸೂರ್ಯ ಕೊನೆ ಚುನಾವಣೆ ಅವ್ರದ್ದು ಅವ್ರಿಗೆ ಹಾಗೆ ಆಗುತ್ತೆ ಇದು ನೆಡ್ದೇ ನಡೆಯುತ್ತೆ ಎಲ್ಲ ಕಾಂಗ್ರೆಸ್ ಅಭಿಮಾನಿ ಪರವಾಗಿ ನಾನು ಮಾತಾಡಿದ್ದೀನಿ ಮತ ಬಂದವರು ದಯವಿಟ್ಟು ನೋಡಿ ನಮ್ಮ ಕಾಂಗ್ರೆಸ್ ಸರ್ಕಾರ ನೂರು ನೂರ ಮೂವತ್ತೈದು ಸೀಟ್ ಬಂತು ಐದು ಗ್ಯಾರಂಟಿಗಳು ಕೊಟ್ಟರು ಸಿದ್ದರಾಮಯ್ಯ ಸಾಹೇಬರು ರೆಡ್ಡಿ ಸಾಹೇಬರು ಸೊ ಡಿ ಕೆ ಶಿವಕುಮಾರ್ ಎಲ್ಲ ಸರ್ಕಾರ ಬಂದಮೇಲೆ ನುಡ್ದಂತೆ ನಡೆದವ್ರೆ ಐದು ಗ್ಯಾರಂಟಿಗಳು ಕೊಟ್ಟವ್ರೆ ಉಚಿತ ಬಸ್ಸು ಹೆಣ್ಮಕ್ಳಿಗೆ ಕೊಟ್ಟವ್ರೆ ಆಮೇಲೆ ರೇಷನ್ನು ಉಚಿತವಾಗಿ ಇದ್ದಾರೆ ಐದು ಕೆ ಜಿ ಅಕ್ಕಿನೂ ಫ್ರೀ ಕೊಡ್ತೀನಿ ಅಂತೇಳಿದ್ರು ಅದನ್ನೂ ಘೋಷಣೆ ಮಾಡಿದ್ದಾರೆ ಅದೇ ಸೆಂಟ್ರಲ್ ಗೌರ್ಮೆಂಟ್ಗೆ ಮೂವತ್ತೈದು ರೂಪಾಯಿ ಮೂವತ್ತ್ನಾಲ್ಕೂವರೆ ರೂಪಾಯಿ ಕೊಡ್ತೀನಿ ಹೇಳಿದ್ರು ನಮ್ಮ ಸೆಂಟ್ರಲ್ ಗೌರ್ಮೆಂಟು ಅಕ್ಕಿನ ಕೊಡಲಿಲ್ಲ ಆದರೂ ಜನಗಳಿಗೆ ಮಾತು ಕೊಟ್ಟಿದ್ದೀವಿ ಅಂತೇಳಿ ಸಿದ್ದರಾಮಯ್ಯ ಸಾಹೇಬರು ಡಿ ಕೆ ಸಾಹೇಬರು ಎಲ್ಲ ಸೇರಿ ಅವ್ರಿಗೆ ಜನಗಳಿಗೆ ಹಣ ಹಣ ಐದು ಕೆ ಜಿದು ಎಷ್ಟಾಗುತ್ತಾ ಇದನ್ನು ಅವ್ರ ಅಕೌಂಟ್ಗಳ್ಗೆ ಹಾಕ್ತಾ ಇದ್ದಾರೆ ಆಲ್ರೆಡಿ ಅದೇ ರೀತಿ ಉಚಿತ ಬಸ್ಸು ಹೆಣ್ಮಕ್ಳು ಎಲ್ಲೋದ್ರೂ ಫ್ರೀ ಕರ್ನಾಟಕದಲ್ಲಿ ಅದೇ ರೀತಿ ದೇವಾಲಯಗಳಲ್ಲಿ ಮುಜರಾಯಿ ಇರೋದೇ ಗೊತ್ತಿಲ್ಲ ಮುಜ್ರಾಯಿ ಸಚಿವರೇ ಇದ್ದಿದ್ದು ಇಷ್ಟು ವರ್ಷ ಗೊತ್ತಿರಲಿಲ್ಲ ಇವಾಗ ನಮ್ಮ ರೆಡ್ಡಿ ಸಾಹೇಬರು ಬಂದ ಮೇಲೆ ಮುಜರಾಯಿಯಲ್ಲಿ ತುಂಬ ಡೆವಲಪ್ಮೆಂಟ್ ಆಗಿದೆ ಡೆವಲಪ್ಮೆಂಟಾಗಿ ಆ ದೇವಸ್ಥಾನಗಳ್ಗೆ ಅಮೌಂಟ್ಗಳು ಕೊಡಬೇಕು ಅದನ್ನೆಲ್ಲ ಬಿಡುಗಡೆ ಮಾಡಿಸಿ ಎಲ್ಲ ಇದು ಮಾಡಿದ್ದಾರೆ ಸ ಪೂಜಾರಿಗಳು ಪ್ರತಿಯೊಬ್ಬರು ಖುಷಿಯಾಗಿದ್ದಾರೆ ಅವರು ಮುಜಾಯಿ ಸಚಿವರು ಬಂದ ಮೇಲೆ ನಮಗೆ ಒಳ್ಳೇದಾಗಿದೆ ಅಂಥೇಳಿ ಅದೇ ರೀತಿ ಬಸ್ಸು ನೋಡಿ ಕಾಂಟ್ರಾಕ್ಟ್ರು ಡ್ರೈವರ್ಗಳಿಗೆ ಸಂಬಳ ಇಲ್ಲ ಅಂಥೇಳಿ ಬದಲಾಡ್ತಾ ಇದ್ರು ಬಿ ಜೆ ಪಿ ಸರ್ಕಾರ ಇದ್ದಾಗ ಇವಾಗ ಅದನ್ನ ಅದನ್ನೆಲ್ಲ ರಾಮ್ಲಿಂಗರೆಡ್ಡಿ ಸಹರು ಬಂದ ಮೇಲೆ ಕೊಟ್ಟಿದ್ದಾರೆ ಆಮೇಲೆ ಸ ಸ ನೌಕರನ್ನ ತಿರ್ಗಾ ಎಲ್ಲ ತಯ ತಗೊಳ್ತಾ ಇದ್ದಾರೆ ಅದೇ ರೀತಿ ಇನ್ನೂ ಹೆಚ್ಚಿನ ರೀತಿಯಲ್ಲೆಲ್ಲ ಕೆಲಸ ಮಾಡೋಕ್ಕೆ ರಾಮ್ಲಿಂಗರೆಡ್ಡಿ ಮೊನ್ನೆ ಯೂಬ ಯೂಬರ್ ಅದು ಟೂ ವೀಲರು ಇತ್ತಲ್ಲ ಅದನ್ನೆಲ್ಲ ಕ್ಯಾನ್ಸಲ್ ಮಾಡಿ ಅವ್ರಿಗೆ ಯೂಬರ್ ಅವ್ರಿಗೆ ಓಲಾ ಅವ್ರಿಗೆಲ್ಲ ಸಹಾಯ ಮಾಡಿದ್ದಾರೆ ಅವರು ಎಲ್ಲ ಸನ್ಮಾನ ಮಾಡಿ ರಾಮ್ಲಿಂಗರೆಡ್ಡಿಗೆ ಟೌನಲ್ಲಲ್ಲಿ ಹೆಚ್ಚಿನ ರೀತಿಯಲ್ಲಿ ಅವ್ರಿಗೆ ಪ್ರೋತ್ಸಾಹ ಕೊಡಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡೋಕ್ಕೆ ಬದಲಾವಣೆ ಬೇಕು ಅದಕ್ಕೆ ಎಲ್ಲರೂ ದಯವಿಟ್ಟು ಸೋಮ್ಯ ರೆಡ್ಡಿಗೆ ಕಾಂಗ್ರೆಸ್ ಅಭ್ಯರ್ಥಿಗೆ ಮತ ಚಲಾಯಿಸಿ ಎಲ್ಲರನ್ನೂ ಕೈ ಮುಗಿದು ಕೇಳ್ಕೊತೀವಿ